ಅಂತ ತಾಲೂಕು ಪಂಚಾಯತಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ವಿ. ಇವಾಗ ಲೋಕಸಭಾ ಚುನಾವಣೆ ನಡೀತಾ ಇದೆ ಅಲ್ಲ, ಈ ಇದರ ಒಂದು ಸಂದರ್ಭದೊಳಗೆ ಎಲ್ಲ ಮತದಾರರು ಮತದಾನ ಮಾಡಲಿ ಅನ್ನೋ ಒಂದು ಅವೇರ್ನೆಸ್ ಮೂಡಿಸೋ ಸಲುವಾಗಿ ನಾವು ಇವತ್ತಿಲ್ಲಿ ಬಂದಿದ್ದು. ತಾಲೂಕಾ ಸ್ವೀಪ್ ಸಮಿತಿ ಅಂತಲೇ ತಾಲೂಕು ಪಂಚಾಯತ್ ಇ ಒ ಅದ್ರ ಮುಖ್ಯಸ್ಥರು. ಹೀಗಾಗಿ ಆ ತಾಲೂಕಾ ಸ್ವೀಪ್ ಸಮಿತಿ ವತಿಯಿಂದ ಎಲ್ಲರೂ ಮತದಾನ ಮಾಡಿರಿ ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಯಾಕಂತಂದರೆ ಪ್ರಜಾಪ್ರಭುತ್ವದ ಹಬ್ಬ ಇದು ಚುನಾವಣೆ ಅಂದ್ರೆ. ಈಗ ನಾವು ಹೆಂಗೆ ಮನೆಯೊಳಗೆ ನಮ್ಮ ಹಬ್ಬನ ಆಚರಣೆ ಮಾಡ್ಬೇಕಾದ್ರೆ ನಮ್ಮ ಮನೆಯವರು, ನಮ್ಮ ಸಂಬಂಧಿಕರು ಎಲ್ಲರನ್ನೂ ಕರೆದು ಒಂಥರ ಹಬ್ಬದ ವಾತಾವರಣದೊಳಗೆ ಎಲ್ಲರೂ ಸೇರಿ ಆಚರಣೆ ಮಾಡ್ತೀವಿ. ಅದೇ ಥರ ಈ ಚುನಾವಣೆಯೂ ಕೂಡ ಒಂದು ಪ್ರಜಾಪ್ರಭುತ್ವದ ಹಬ್ಬ. ಇದಕ್ಕೆ ನಾವು ಆಲಸ್ಯತನ ತೋರಿಸ್ಬಾರ್ದು ವೋಟ್ ಮಾಡೋಕೆ. ಅದಕ್ಕೆ ದಯಮಾಡಿ ಎಲ್ಲರೂ ನೀವು ವೋಟ್ ಮಾಡಿರಿ, ನಿಮ್ಮ ಮನೆಯೊಳಗಿದ್ದ ಮನೆಯೊಳಗಿರತಕ್ಕಂಥ ಎಲ್ಲ ಮತದಾರರನ್ನು ಕರ್ಕೊಂಡು ವೋಟ್ ಮಾಡಿರಿ. ಆಮೇಲೆ ಅಸಾಧ್ಯ ಆದ್ರೆ ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಬೀದಿಯವ್ರಿಗೆ ಇದ್ದವ್ರಿಗೆ ಎಲ್ಲರಿಗೂ ವೋಟ್ ಮಾಡೋಕೆ ಪ್ರಚೋದನೆ ಮಾಡಿ ವೋಟಿಂಗಿಗೆ ಪ್ರೇರೇಪಣೆ ಕೊಡಿರಿ ಅಂತ ಹೇಳೋ ಸಲುವಾಗಿ ಇವತ್ತು ಈ ಕಾರ್ಯಕ್ರಮ. ಅದಕ್ಕೆ ದ ಎಲ್ರಿಗೂ ಇದೊಂದು ಮತದಾನ ಮಾಡ್ತೀವಿ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರತಿಜ್ಞಾವಿಧಿ ಅದ. ಅದೊಂದು ಪ್ರತಿಜ್ಞಾವಿಧಿ ಮುಗಿಸ್ಕೊಂಡು ನಾವು ಹೊರಡ್ತೀವಿ. ದಯಮಾಡಿ ಎಲ್ಲರೂ ತಮ್ಮ ತಮ್ಮ ಮನೆಯೊಳಗೆ ತಮ್ಮ ಓಟು, ತಮ್ಮ ಮನೆಯವ್ರ ಓಟು, ತಮ್ಮ ಅಕ್ಕಪಕ್ಕದವ್ರ ಓಟು ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿರಿ. ಯಾಕಂದರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ನಾವು ಬಾಗಲಕೋಟದ ಒಂದು ರೇಷೋ ತೊಗೊಂಡ್ರೆ ಗ್ರಾಮೀಣ ಪ್ರದೇಶದಕ್ಕಿಂತಲೂ ನಗರ ಪ್ರದೇಶದೊಳಗೆ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಐತಿ. ಅಂದ್ರೆ ಅವೆಲ್ಲ ಸುಶಿಕ್ಷಿತರ ಬಡಾವಣೆಗಳು, ನೌಕರದಾರರ ಬಡಾವಣೆಗಳು ಇಂಥವು ಇದ್ದಲ್ಲೇ ಪರ್ಸೆಂಟೇಜ್ ಕಡಿಮೆ ಐತಿ. ಯಾಕೆ ಅಂತ ವಿಚಾರಿಸಿದಾಗ ಜನರು ಅಲ್ಲಿ ಹೋಗ್ತಾರೆ, ಬಿಸಿಲದ ಆಮೇಲೆ ಹೋಗೋಣ ಅನ್ನೋದು, ವಾಪಸ್ ಬಂದುಬಿಡೋದು ಅಲ್ಲಿ, ಅಥವಾ ಎಲ್ಲೋ ನೀರಿನ ವ್ಯವಸ್ಥೆ ಇಲ್ಲ ಅಂತ ವಾಪಸ್ ಬಂದುಬಿಡೋದು. ಅದಕ್ಕೆ ಈ ಸಲ ಏನೈತಲ್ಲ, ತಾಲೂಕಾ ಸ್ವೀಪ್ ಸಮಿತಿ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಸಾಧ್ಯವಾದಷ್ಟು ಗರಿಷ್ಠ ಮಟ್ಟದೊಳಗೆ ಎಲ್ಲ ಮತಗಟ್ಟೆ ಒಳಗೆ ನೀರಿನ ವ್ಯವಸ್ಥೆ, ವಿಶ್ರಾಂತಿ ಕೊಠಡಿ ವ್ಯವಸ್ಥೆ, ಶಾಮಿಯಾನದ ವ್ಯವಸ್ಥೆ, ಆಮೇಲೆ ಶೌಚಾಲಯದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಥರದ್ದು ಮಾಡಿದೆ. ಅದಕ್ಕೆ ಇದನ್ನು ಉಪಯೋಗಿಸ್ಕೊಂಡು ದಯಮಾಡಿ ಎಲ್ಲರೂ ಈ ಸಲದ ಸಾರ್ವತ್ರಿಕ ಚುನಾವಣೆ ಒಳಗೆ ನೂರಕ್ಕೆ ನೂರು ವೋಟಿಂಗ್ ಆಗೋದಕ್ಕೆ ನೀವು ಸಹಕಾರ ಕೊಡ್ತೀರಿ ಅಂತ ತಿಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಇದು ಎಲ್ಲರೂ ಸ್ವಲ್ಪ ಎದ್ದು ನಿಂತು ಬಲಗೈ ಮುಂದೆ ಮಾಡಿದರೆ ಇದೊಂದು ಪ್ರತಿಜ್ಞಾವಿಧಿ ಅದ, ಅದನ್ನು ಬೋಧಿಸ್ತೀವಿ. ಆ ಥರ ಎಲ್ಲರೂ ಪ್ರತಿಜ್ಞೆ ತಗೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು
ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು
ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ
ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಧನ್ಯವಾದಗಳು.
ಧನ್ಯವಾದಗಳು ಅಣ್ಣವರಿಗೆ. ಅಣ್ಣ ತಾವು ಓಂ ಶಾಂತಿ. ಈಗ ಹೋಗೋಣ.